ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dharmasthalacase ಒಂದು ಗಂಭೀರವಾದ ಆರೋಪ ಈಗ ಸಿಡಿದಿದೆ. ರತ್ನಗಿರಿ ರಹಸ್ಯವನ್ನ ಹಿಡಿಯೋದಕ್ಕೆ SIT ಅವರು ಹೋಗಿದ್ದಾರೆ. ಬಟ್ 11ನೇ ದಿನ 12ನೇ ದಿನ ಅಂತ ಮುಂದೆ ಸಾಕ್ತಿದೆ, ಏನೂ ಸಿಗ್ತಿಲ್ಲ ಏನೂ ಸಿಗ್ತಿಲ್ಲ ಅನ್ನೋ ವಿಷಯನೇ ಹೊರಗಡೆ ಬರ್ತಿದೆಯಲ್ವಾ? ಅಥವಾ SIT ಅವರು ಏನು ಹೇಳದೆ ಸೀಕ್ರೆಟಾಗಿ ಇಟ್ಕೊಂಡಿರಬಹುದು. ಯಾಕಂದ್ರೆ ಪರದೆ ಕಟ್ಟಿ ಎಲ್ಲ ನಡೆಸ್ತಿದ್ದಾರೆ, ಹೊರಗಡೆ ಜಗತ್ತಿಗೆಲ್ಲ ಬಿಟ್ಕೊಡ್ಬೇಕಂತಿಲ್ಲ. ಅಸಲಿಗಲ್ಲಾಗಿರೋದು ಏನು ಅನ್ನುವ ಒಂದು ಬಾಂಬ್ ಸಿಡಿದಿದೆ ಈಗ. ಗಿರೀಶ್ ಮಟ್ಟಣ್ಣನವರ್ ಈಗ ಒಂದು ಗಂಭೀರವಾದ ಆರೋಪ, ಆಕ್ಷೇಪ ಸಿಡಿಸಿರೋದು, ವಿಡಿಯೋವನ್ನು ಹರಿಬಿಟ್ಟಿರೋದು ಏನದು? ಹಾಗಾದ್ರೆ ಅದರ ನಡುವೆ SITಗೆ ಮತ್ತೊಂದು ಗಂಭೀರ ಸ್ವರೂಪದ ದೂರು. ಎಸ್ ವೀಕ್ಷಕರೇ, ಸದ್ಯ ಈಗ ಬರ್ತಿರೋ ಅಪ್ಡೇಟ್ಸ್ ಎಷ್ಟೇ, ಏನೂ ಸಿಗ್ತಿಲ್ಲ ಏನೂ ಸಿಗ್ತಿಲ್ಲ ಅಲ್ವಾ? ಈ ಹೊತ್ತಲ್ಲಿ SIT ಎದುರು ಅನಾಮಿಕ ಒಂದು ಹೇಳಿಕೆ ಬೇರೆ ಕೊಟ್ಟಿರೋದು ಗಮನ ಸೆಳೀತಾ ಇದೆ. ನಾನು ಇಲ್ಲೇ ಹೂತಿದ್ದು ಹೌದು, ಬಟ್ ಇಲ್ಲಿ ಏನು ನನಗೆ ಗೊತ್ತಾಗ್ತಿಲ್ಲ ಈಗ ಅಂದರೆ ಗೊಂದಲಕ್ಕೊಳಗಾಗಿರೋದು ಸಾಕ್ಷಿದಾರ. ಆತನಿಗೆ ಒಂದು ಗುರುತಿಸೋದಕ್ಕೆ ಜಾಗ ಪಕ್ಕ ಆಗ್ತಿಲ್ಲ, ಕನ್ಫ್ಯೂಷನ್ ಆಗಿರಬಹುದು, ಅಥವಾ ಆ ಜಾಗದಲ್ಲಿಯೇ ಬದಲಾವಣೆ ಬೇರೆ ಬೇರೆ ಕಾರಣಗಳಿಂದ ಆಗಿರಬಹುದು. ಅದು ನ್ಯಾಚುರಲ್ ಆಗಿ ಆಗಿರಬಹುದು ಅಥವಾ ಬೇರೆ ರೀತಿಯಿಂದ ಆಗಿರಬಹುದು, ಗೊತ್ತಿಲ್ಲ. ಆತ ಗೊಂದಲಕ್ಕೊಳಗಾಗಿದ್ದಾನೆ ಈಗ. ಈ ಮಾತನ್ನು ಲಿಟ್ರಲಿ ಈ ಮಾತು ಹೇಳ್ತಿದ್ದಾನಂತೆ, ನಾನು ಹುಗಿದದ್ದಂತೂ ಹೌದು, ಇಲ್ಲೇ ಹೂತಾಕಿದ್ದು, ಬಟ್ ಈ ಗೊತ್ತಾಗ್ತಿಲ್ಲ ಸರ್, ನನಗೇನು ಹೇಳಿ ಗೊತ್ತಾಗ್ತಿಲ್ಲ ಅಂತ. ಸೊ ಈ ಹೊತ್ತಲ್ಲಿ ಗಿರೀಶ್ ಮಟ್ಟಣ್ಣನವರೊಂದು ಬಿಗ್ ಬಾಂಬ್ ಸಿಡಿಸಿದ್ದಾರೆ. 10 ಅಡಿ ಕನ್ಸ್ಟ್ರಕ್ಷನ್ ವೇಸ್ಟನ್ನು ಸುರಿಯಲಾಗಿದೆ ಅಂತ. ಈಗ ಅಂಥ ಜಾಗಗಳಿಗೆ ಹೋಗಿ 8 ಅಡಿ ಆಗದೆ ಬಿಟ್ರೆ ಆ ಸ್ಪಾಟ್ಗೆ ರೀಚ್ ಆಗೋದಿರಲಿ, ಮೇಲ್ಗಡೆ ಸುರಿದ ಮಣ್ಣು ಕೂಡ ಕಂಪ್ಲೀಟಾಗಿ ಆಗದೆ ಮುಗಿಯಲ್ಲ. 10 ಅಡಿ ಆಗಿಯೋ ಅಷ್ಟೊತ್ತಿಗೆ, 10 ಅಡಿ ಆಗಿಯೋದಿಲ್ಲ, 8 ಅಡಿ ಆಗಿಯೋ ಅಷ್ಟೊತ್ತಿಗೆ ಇನ್ನೇನು ಸಿಗ್ತಿಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. ಕೊನೆಗೆ ಏನು ಸಿಗ್ತಿಲ್ಲ ಅನ್ನೋ ವಿಚಾರ ಬರುತ್ತೆ. ಸರ್ಕಾರ ದಯವಿಟ್ಟು SITಗೆ ಕಂಪ್ಲೀಟ್ ಪವರನ್ನು ಕೊಡಿ, ಕಂಪ್ಲೀಟ್ ಸ್ವಾತಂತ್ರ್ಯವನ್ನು ಕೊಡಿ, ಇಲ್ಲ ಆಗ್ತಿರೋದು ಬೇರೆ, ಅದನ್ನು SIT ಈಗ ಹೊರಗೆಳಿಬೇಕಾಗಿದೆ ಅನ್ನುವಂಥ ಬಾಂಬ್ ಸಿಡಿಸಿದ್ದಾರೆ. ಫ್ರೆಶ್ ಆಗಿರೋ ಕನ್ಸ್ಟ್ರಕ್ಷನ್ ವೇಸ್ಟ್ ಅದು 3-4 ವರ್ಷದ ಹಿಂದಿಂದಲ್ಲ, 1 ವರ್ಷದ ಒಳಗಡೆ ಸುರಿದಿರುವಂಥ ಮಣ್ಣು ಮತ್ತು ಬ್ಲಾಕ್ಸು, ಸಿಮೆಂಟ್, ಇದು ಯಾವ ಕನ್ಸ್ಟ್ರಕ್ಷನ್ ಸ್ಪಾಟಿಂದ ಬಂತದು, ಯಾವ ಈ ಕಾಂಟ್ರಾಕ್ಟರ್ ಬಂದು ಸುರಿದಿದ್ದಾರೆ ಅಲ್ಲಿ, ಅದ್ರ ಬಗ್ಗೆ SIT ಮೊದಲು ಪತ್ತೆ ಹಚ್ಚಬೇಕು. 10-10 ಅಡಿ ಸುರಿದಿದ್ದಾರೆ ಅಂತ ಗಿರೀಶ್ ಮಟ್ಟಣ್ಣನವರು ಈಗ ಬಾಂಬ್ ಸಿಡಿಸಿರೋದು. ಅದು ಕೂಡ ಈತ ಅನಾಮಿಕ ತೋರಿಸ್ತಿರೋ ಸ್ಪಾಟಲ್ಲೇ ಹೆಂಗೆ ಸುರಿದಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಅವರು ಹೇಳ್ತಿರೋ ಆರೋಪದ ಪ್ರಕಾರ ಹೋದ್ರೆ ಈತ ಹೇಳ್ತಿರೋ ಪಾಯಿಂಟ್ಸು ಕೆಲವರು ಗೊತ್ತಿರಬೇಕು ಅಲ್ಲಿ.
ಒಂದಿಷ್ಟು ಜನಕ್ಕೆ ಗೊತ್ತಿದೆ ಅಂತ ಆಯ್ತು, ಗೊತ್ತಿದೆ ಅಂತ ಊರವರು ಹೇಳ್ತಿದ್ದಾರೆ, ನಮಗೂ ಗೊತ್ತು ಅಂತ. ಅದೇ ರೀತಿ ಯಾರ ಮೇಲೆ ಆರೋಪ ಮಾಡ್ತಿದ್ದಾರೋ ಅವ್ರಿಗೂ ಗೊತ್ತಾ? ಗಿರೀಶ್ ಮಟ್ಟಣ್ಣನವ್ರ ಮಾತಿನ ಅರ್ಥ ನೋಡಿದ್ರೆ ಕೆಲವರು ಬೇಕಂತಾನೆ ಅದೇ ಸ್ಪಾಟ್ ಪರ್ಟಿಕ್ಯುಲರ್ಲಿ ಈತ ಪಾಯಿಂಟ್ ಔಟ್ ಮಾಡ್ತಿರೋ ಸ್ಪಾಟಲ್ಲಿ 10 ಅಡಿಗಿಂತ ಹೆಚ್ಚು ಕನ್ಸ್ಟ್ರಕ್ಷನ್ ವೇಸ್ಟನ್ನು, ಮಣ್ಣನ್ನು ಸುರಿಯಲಾಗಿದೆಯಂತೆ. ಅಲ್ಲಿ ಸುರಿದಿರುವ ಕಾಂಟ್ರಾಕ್ಟರ್ ಯಾರು ಆತ ಅನ್ನೋದನ್ನು ಕಂಡು ಹಿಡಿದು ಬಿಟ್ರೆ ನಿಮಗೆಲ್ಲ ಸತ್ಯ ಸಿಗತ್ತೆ. ದಯವಿಟ್ಟು ಇಲ್ಲಿ ಬಹಳ ವಿಚಾರ ಸೂಕ್ಷ್ಮವಾಗಿದೆ, ಇಲ್ಲಿ ಯಾರಿಗೂ ಅಪಚಾರ ಅಪಮಾನ ಇಲ್ವೇ ಇಲ್ಲ, ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗಲಿ ಅಂತ ಸರ್ಕಾರವನ್ನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ ಅಂತ ಅವರು ವಿಡಿಯೋವನ್ನು ರಿಲೀಸ್ ಮಾಡಿರೋದು ಈಗ ಗಮನ ಸೆಳೀತಾ ಇದೆ.
ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಿಲ್ ಬ್ಲೋವರ್ ವಿ ಅನ್ನುವಂತ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ, ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ, ಆ ಜಾಗದಲ್ಲಿ ಸುಮಾರು 15 ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ. ಆ ಫೋಟೋಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೀವು ನೋಡಬಹುದು, ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ. ಆ ನಂತರ ಅದು ಏನಿದೆ ಹೊಸ ಮಣ್ಣದು, ಅದೇನು 10-15 ವರ್ಷದಿಂದ ಹಾಕಿದಂತ ಮಣ್ಣಲ್ಲ, 3-4 ವರ್ಷದಿಂದನೂ ಕೂಡ ಹಾಕಿದಂತ ಮಣ್ಣಲ್ಲ, ಒಂದು ವರ್ಷದ ಆಸುಪಾಸಿನಲ್ಲಿ ಹಾಕಿದಂತ ಮಣ್ಣು ಅಂತ ಆ ಫೋಟೋಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ SIT ಅವರು, ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ. ಅವರಿಗೆ ಪರಮೋಚ್ಚಾಧಿಕಾರವನ್ನ ಕೊಡಬೇಕಾಗತ್ತೆ. ಆ ವೇಸ್ಟ್ ಅನ್ನ ಯಾರು ಅಲ್ಲಿ ತಂದು ಸುರಿದ್ರು, ಯಾರ ಅನುಮತಿಯ ಮೇಲೆ ಸುರಿದ್ರು, ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಅದು ರೆವೆನ್ಯೂ ಲ್ಯಾಂಡ್ ಇರ್ಬೋದು, ಫಾರೆಸ್ಟ್ ಲ್ಯಾಂಡ್ ಇರ್ಬೋದು, ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಯಾರು ತಂದು ಹಾಕಿದ್ರು, ಯಾವ ಕಾಂಟ್ರಾಕ್ಟರ್ ಹಾಕಿದ್ದ, ಯಾವಾಗ ಹಾಕಿದ, ಯಾವ ಕಾರಣಕ್ಕೆ ಹಾಕಿದ, ಅನುಮತಿ ಕೊಟ್ಟಂತವ್ರು ಯಾರು, ಅದೆಲ್ಲವೂ ಕೂಡ ಕೂಲಂಕುಷವಾಗಿ ತನಿಖೆ ಆಗ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, 15 ಅಡಿ ಮಣ್ಣು ಹಾಕಿ ಅದರಲ್ಲಿ 8 ಅಡಿ ತೆಗೆದು ಏನು ಸಿಗಲಿಲ್ಲ ಅಂತಂತ ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ. ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ. ಅಲ್ಲಿ ಸೆಡಿಮೆಂಟೇಷನ್ ಆಗಿದೆ ಅಂತ ಗುಡ್ಡ ಗಾಡಿನಿಂದ ಮಣ್ಣು ಬಿದ್ದಿರ್ತದೆ, 8-10 ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರನೆ ಮಾಡ್ತಾ ಇದ್ದಾರೆ, ಒಂದು ದೊಡ್ಡ ಗುಲ್ಲು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ರಾಜ್ಯ ಸರ್ಕಾರ ದಯವಿಟ್ಟು SITಗೆ ಪರಮೋಚ್ಚಾಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರ್ದು. ತಾವೆಲ್ಲರೂ ಕೂಡ ನೋಡಿ, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಹಾಕಿದ್ದಾರೆ, ಎಲ್ಲೋ ಒಂದು ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ. ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ, ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ವಿಚಾರಣೆ ಮಾಡಬೇಕು. ಅವರ ಜೊತೆಗೆ ಅವ್ರನ್ನೂ ಕೂಡ ಇಂತಲ್ಲಿ ಎಕ್ಸುಮೇಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೇನೆ, ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂತ ಹೇಳಿ ಇನ್ನೇನೇನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಇದು ಒಂದು ವರ್ಷನ್ ಗಿರೀಶ್ ಮಟ್ಟಣ್ಣನವರು ಹೇಳ್ತಿರೋದು. ಅನಾಮಿಕ ಗೊಂದಲಕ್ಕೊಳಗಾಗಿದ್ದಾನೆ, ಬಹುಶಃ ಈಗಾಗಲೇ ಒಂದ್ ರೀತಿಯಲ್ಲಿ ಢವ ಢವ ಶುರುವಾಗಿರುತ್ತೆ. ಏನ್ ಕಥೆಯಪ್ಪ, ಎಲ್ಲೂ ಏನೂ ಸಿಗ್ತಿಲ್ಲ. ಆರಂಭದಲ್ಲಿ ಒಂದೆರಡು ಕಡೆ ಸಿಕ್ಕಿದೆ ಅನ್ನೋದಾದ್ರೂ ಕೂಡ ಈ ದೂರುದಾರ ಹೇಳಿದ ರೀತಿಯಲ್ಲಿ ಭಾಸವಾಗ್ತಿಲ್ಲ ಅದು. ಮತ್ತು ಆ ಬುರುಡೆ ಅದು ಬೇರೆ 30 ವರ್ಷದ ಪುರುಷನ ಮೂಳೆ, ಮಹಿಳೆಯದ್ದೇ ಅಲ್ಲ ಅಂತ FSL ಎರಡೆರಡು ರಿಪೋರ್ಟು ಬಂದಿರೋದು ಬೇರೆ ಆಘಾತ ಈ ದೂರುದಾರನಿಗೆ. ಹಾಗಾಗಿ ಒಂದು ರೀತಿಯ ಗೊಂದಲಕ್ಕೆ, ಒತ್ತಡಕ್ಕೆ ಸಿಲುಕಿರ್ತಾನೆ ಈಗ ಸಾಕ್ಷಿದಾರ. ಈ ಹೊತ್ತಲ್ಲಿ ಮಟ್ಟಣ್ಣನವರು ಈ ಒಂದು ಬಾಂಬನ್ನು ಸಿಡಿಸಿದ್ದಾರೆ. ಇಂಥ ಸಾಕ್ಷಿ ನಾಶದ ಭಯಂಕರವಾದ ಪ್ರಯತ್ನ ಅಲ್ಲಾಗಿದೆ ಅಂತ. ಮತ್ತೊಂದು ಕಡೆ SITಗೆ ಇನ್ನೊಂದು ದೂರು ಬಂದಿದೆ. ಅದು ಯಾರು ಅನ್ನೋದನ್ನ ರಿವೀಲ್ ಮಾಡಬಾರದು ಅಂತ ಕಂಡೀಷನ್ ಹಾಕೇನೆ ಅವ್ರು ದೂರು ಕೊಟ್ಟಿದ್ದಾರಂತೆ. ಮೊನ್ನೆನೂ ಇಂಥದ್ದೇ ಒಂದು ವಿಚಾರ ಬಂತಲ್ವ, ಒಂದು ಇಬ್ಬರು ಮೂರು ಆರು ಜನ ಏನೋ ಬಂದಿದ್ದಾರೆ, ನಾವು ಸ್ಪಾಟ್ ನೋಡಿದ್ದೀವಿ, ಅನಾಮಿಕನ ಜೊತೆಗೆ ನಾವು ಕೆಲಸ ಮಾಡಿದ್ದೀವಿ, ನಮಗೂ ಗೊತ್ತು, ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ. ಈಗ ಅದನ್ನು ಅಧಿಕೃತವಾಗಿ ದೂರು ದಾಖಲಾಗಿದೆ. ಅವರೇ ಇವರ ಬೇರೆಯವರ ಗೊತ್ತಿಲ್ಲ, ನಮ್ಗೆ ಆತ ಅನಾಮಿಕ ಅಲ್ಲ, ನಮಗಾತ ಪರಿಚಿತ. ಮತ್ತು ನಾವು ಆ ಪ್ರಕ್ರಿಯೆಯಲ್ಲಿ ಭಾಗಿಯಾದವರು, ಕೆಲವರು ಕಣ್ಣಾರೆ ನೋಡಿದವರು, ಆತ ಹೊತ್ತುಕೊಂಡು ಬರ್ತಿರೋದನ್ನು ನೋಡಿದವರು ಇದ್ದೀವಿ. ಸೊ ನಮ್ಮನ್ನು ಈ ಪ್ರಕ್ರಿಯೆಯಲ್ಲಿ ದಯವಿಟ್ಟು ಭಾಗಿಯಾಗಿಸ್ಕೊಳ್ಳಿ, ನಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದೆ. ಯಾಕಂದ್ರೆ ಆತ ಆದ್ರೆ 10 ವರ್ಷ ಬೇರೆ ಊರಲ್ಲಿ ಹೋಗಿ ತಲೆ ಮರೆಸ್ಕೊಂಡಿದ್ದ, ಇವ್ರು ಊರಲ್ಲೇ ಇದ್ದಾರಲ್ಲ, ಸೊ ನಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದೆ ಅಂತ ಅವ್ರು ಕೇಳ್ತಿದ್ದಾರಂತೆ. ಬಟ್ ನಮ್ಮ ಯಾವುದೇ ಒಂದು ಸಣ್ಣ ಸುಳಿವು, ನಾವು ಯಾರು ಅನ್ನೋದು, ಎಷ್ಟು ಜನ ಇದ್ದೀವಿ ಅನ್ನೋದು ಏನೂ ಹೊರಗಡೆ ಹೋಗಬಾರ್ದು ಅಂತ SIT ಹತ್ರ ಕೇಳ್ಕೊಂಡಿದ್ದಾರಂತೆ. SIT ಕೂಡ ಒಪ್ಪಿಕೊಂಡು ಅವರಿಗೆ ರಕ್ಷಣೆಯ ರೀತಿಯಲ್ಲಿ ಅವರ ಯಾವುದೇ ಸುಳಿವನ್ನು ಹೊರಗಡೆ ಬಿಡದೆ ದೂರನ್ನು ತೆಗೆದುಕೊಂಡಿದೆ, ಅವರನ್ನು ಬಳಸ್ಕೊಳ್ಳೋದಕ್ಕೂ ಕೂಡ ಓಕೆ ಅಂದಿದೆ ಅನ್ನೋದು ಗೊತ್ತಾಗ್ತಿದೆ. ಸೊ ಇದು ಈ ಕ್ಷಣದ ಅಪ್ಡೇಟು dharmasthalada ಪ್ರಕ್ರಿಯೆ ಬಗ್ಗೆ. 11ನೇ ದಿನ 12ನೇ ದಿನ ಸಾಕ್ತಿದೆ. ಬಟ್ ಆತ ತೋರಿಸಿದ ಜಾಗದಲ್ಲಿ ಸಿಗ್ತಿಲ್ಲ. ಬಟ್ ಸಿಗದೇ ಇರೋದಕ್ಕೆ ಕಾರಣ ಇದು ಅನ್ನೋದು ಕೇಳಿ ಬರ್ತಿರೋ ಆರೋಪ. ಅಷ್ಟು ಸ್ಪಾಟು ಮುಗ್ದು ಹೋಗುತ್ತೆ, ಮಾರ್ಕ್ ಆದಷ್ಟು ಕಲ್ಲೇರಿ ಅಲ್ಲ, ಅದೇ ಸ್ಪಾಟ ಹುಡುಗಿ ಅಪ್ರಾಪ್ತೆ ಅದೇ ಜಾಗನ ಬೇರೆ ಜಾಗನ ಗೊತ್ತಿಲ್ಲ, ಕಲ್ಲೇರಿಯ ಹತ್ರ ನಿನ್ನೆ ಆಗಿದ್ದು, ಅಲ್ಲೇನೂ ಸಿಗಲಿಲ್ಲ ಅನ್ನೋ ರೀತಿಯಲ್ಲಿ ಕಾಣಿಸ್ತಿದೆ. ಏನು SIT reveal ಅಂತೂ ಮಾಡಲಿಲ್ಲ, ಬಟ್ ಸಿಕ್ಕದಂಗೆ ಕಾಣಿಸಲ್ಲ. ಇವತ್ತು ಕೂಡ ಅದೇ ರೀತಿ ಆಯಿತು, ರತ್ನಗಿರಿ ರಹಸ್ಯ ಏನೂ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗ ಅಲ್ಲಿನ ಹೋರಾಟಗಾರರು ರೊಚ್ಚಿಗೆದ್ದಿದ್ದಾರೆ, ಏನಾಗಿದೆ ಅಸಲಿಗೆ, ಇದಕ್ಕೆ ಸಿಕ್ತಿಲ್ಲ ಅಲ್ಲಿ ಅಂತ. JPR device ಬೇರೆ ಪತ್ತೆ ಇಲ್ಲ. ಸೊ ಈ ತನಿಖೆ ಇದೇ ರೀತಿ ಮುಂದುವರ್ಕೊಂಡು ಹೋದ್ರೆ ಇಲ್ಲಿ ಏನೂ ಸಿಗೋದು ಇಲ್ಲ, ನಾವೇ ಬರ್ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಸರ್ಕಾರಕ್ಕೆ ಆಗ್ರಹ ವ್ಯಕ್ತಪಡಿಸ್ತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.